Hey everyone, you're watching News Insights.
Administrative ಆಫೀಸನ್ನ ಇಲ್ಲಿ ಕೇಂದ್ರ ನಾವು ಇದನ್ನು ಮಾಡಬೇಕಾಗ್ತದೆ. ಅದಾದ ಮೇಲೆ ರಾಜ್ಯ ಮಟ್ಟದ ಮತ್ತು ಆ ಸಂಸ್ಥೆಯನ್ನು ನಡೆಸೋದಕ್ಕೆ ಭೂಮಿಯನ್ನು ಕೂಡ ನಾವು ಕೇಳೋದಕ್ಕೆ ವ್ಯವಸ್ಥೆಗಳನ್ನು ಮಾಡಬೇಕು. ಈಗ ತಕ್ಷಣ ನಾವು ಆಕ್ಟಿವ್ ಆಗಿ ಕೆಲಸ ಮಾಡ್ಬೇಕಾದ್ರೆ ಒಂದು ಜಾಗ ಬೇಕು. ನಮ್ಮ ವೆಂಕಟೇಶು, ನಮ್ಮ ನಟರಾಜು ಇವರೆಲ್ಲ ಸೇರಿ ನಮ್ಮ
ಎಲ್ಲ ಊಟಕ್ಕೆ ಹೋಗಿ, ಊಟಕ್ಕೆ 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 ಹೋಗಿ ಆಮೇಲೆ ಮಾತಾಡ್ತೀವಿ. ಸಭೆ ಸೇರಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಮಾಜಿ ಸಚಿವರಾದಂತ ಕೇಂದ್ರದ ಸಚಿವರಾಗಿದ್ದಂತ ನಾರಾಯಣ ಸ್ವಾಮಿ ಅವರು, ಹಿರಿಯರು ಮಾಜಿ ಸಚಿವರಾದ ಆಂಜನೇಯವರು, ಚನ್ನಪ್ಪನವರು, ಹನುಮಂತಯ್ಯನವರು, ಚಮರಾಯಪ್ಪನವರು ಎಲ್ಲ ಸೇರಿದ್ರು. ಈ ಸಮಿತಿಯಲ್ಲಿ ರಮೇಶ್ ಜಿಗಜಿಣಗಿ ಮತ್ತು ಕಾರಜೋಳ ಅವರು ಕೂಡ ಇದ್ದಾರೆ. ಅದೇ ರೀತಿ ನಮ್ಮ ಪಿಳ್ಮನ್ ಶಾಪ್ನವರು ಕೂಡ, ದೇವನಹಳ್ಳಿ ಅವರು ಕೂಡ ಈ ಮೆಂಬರ್ ಇದ್ದಾರೆ. ಅವರು ಕಾರ್ಯಕಾರಿ ಸಮಿತಿಯಲ್ಲಿ. ಇಲ್ಲಿ ಪಕ್ಷಾತೀತವಾಗಿ ನಾವು ಸೇರಿದ್ದೀವಿ. ಕಾಂಗ್ರೆಸ್ ಆಗ್ಲಿ, ಬಿಜೆಪಿ ಆಗ್ಲಿ, ದಳ ಆಗ್ಲಿ, ಎಲ್ಲ ಒಟ್ಟಿಗೆ ಸಮಾಜ ಕಟ್ಟೋದಕ್ಕೆ ಒಂದು ಮಾದಾರ ಮಹಾಸಭಾ ಮಾಡಿ 10 ವರ್ಷಕ್ಕೆ ಮೇಲೆ ಆಯ್ತು. ನಮ್ಮದೇ ಆದ ಕೆಲಸಗಳಲ್ಲಿ ಇದು ಸ್ವಲ್ಪ ತಡ ಆಯ್ತು. ಮತ್ತೆ ಈಗ ಜವಾಬ್ದಾರಿ ತೆಗೆದುಕೊಂಡಿದ್ವಿ. ಇಲ್ಲಿಂದ ಆಚೆಗೆ ನಾವು ಬೈಲಾ ಪ್ರಕಾರ ರಾಜ್ಯ ಮಟ್ಟದ ಸಮಿತಿ ಇರ್ತದೆ, ಮಾದಾರ ಮಹಾಸಭಾ ಜಿಲ್ಲಾ ಮಟ್ಟದ ಸಭೆ ಇರ್ತದೆ, ತಾಲೂಕ್ ಮಟ್ಟದ ಸಮಿತಿ ಇರ್ತದೆ, ಇದಕ್ಕೆ ಚುನಾವಣೆ ಇರ್ತದೆ. ಮೆಂಬರ್ಶಿಪ್ ಪೂರ್ತಿ ಆದ್ಮೇಲೆ ಚುನಾವಣೆ ಮುಖಾಂತರ 32, 30 ಜಿಲ್ಲೆಗಳಲ್ಲಿ ಕೂಡ ಒಂದು ಜಿಲ್ಲೆಗೆ ಒಂದು ಮೆಂಬರ್ ಇದೆ ರಾಜ್ಯ ಮಟ್ಟದ್ದು, ದೊಡ್ಡ ಜಿಲ್ಲೆಗೆ 2 ಇರ್ತದೆ. ಅವರೆಲ್ಲ ಕೂಡ ಆ ಯಾರು ಮೆಂಬರ್ಶಿಪ್ ಆಗಿರ್ತಾರೆ ಅದರಿಂದ ಆಯ್ಕೆ ಆಗಿ ಬರ್ತಾರೆ. ಆಯ್ಕೆ ಬಂದವರಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾನ್ಸಿ, ಕಾರ್ಯದರ್ಶಿ ಮಾಡ್ಕೊಳ್ತಾರೆ. ಇದು ಒಂದು ತಿಂಗಳಾದ್ಮೇಲೆ ಆ ಕಾರ್ಯಕ್ರಮ ಶುರುವಾಗ್ತದೆ. ಮೆಂಬರ್ಶಿಪ್ ಮಾಡೋಕೆ ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀವಿ. ಒಂದು ತಿಂಗಳು ಆದ್ಮೇಲೆ ಮತ್ತೆ ಸಭೆ ಕರೆದು ಇವೆಲ್ಲ ತೀರ್ಮಾನ ಮಾಡ್ತೀವಿ. ಇದರಲ್ಲಿರುವಂತ ಮಕ್ಕಳು ವಿದ್ಯಾಭ್ಯಾಸ ಮಾಡೋಕೆ ಅವರಿಗೆ ಹಾಸ್ಟೆಲ್ ಫೆಸಿಲಿಟಿ ಮಾಡಬೇಕು, ಅವರಿಗೆ ಸೌಲಭ್ಯ ಮಾಡಬೇಕು, ಅವರು KAS IAS ಇರ್ಬೇಕು, ಡಾಕ್ಟರ್ಸ್ ಇಂಜಿನಿಯರ್ಸ್ ಆಗಬೇಕು, ಒಳ್ಳೆ ವಿದ್ಯಾವಂತರಾಗ್ಬೇಕು ಅನ್ನೋ ದೃಷ್ಟಿಯಿಂದ ಇದರ ಮೂಲ ಉದ್ದೇಶ ಇದಿದೆ. ಆ ಉದ್ದೇಶದಿಂದ ಇದನ್ನ ಮಾಡ್ತಾ ಜೊತೆಗೆ ಈ ಸಮಾಜಕ್ಕೆ ರಕ್ಷಣೆ ಬೇಕಾಗ್ತದೆ. ಅದಕ್ಕೆ ಜಿಲ್ಲಾ ಮಟ್ಟದ ಕಮಿಟಿಗಳನ್ನ ಬಂದೋಬಸ್ತ್ ಮಾಡ್ತೀವಿ. ಅದರ ಮುಖಾಂತರ ಎಲ್ಲಾದಂತೆ ಆ ಕಟ್ಸೋಕೆ ಅವರು ಅಲ್ಲಿ ಹೋಗಿ ಅವ್ರಿಗೆ ಸಹಾಯ ಮಾಡ್ತಾರೆ. ಇದು ಮೂಲ ಕಮಿಟಿ ಸೇರಿ ತೀರ್ಮಾನ ಮಾಡ್ತೀವಿ.
ಜಾಸ್ತಿ ಅಂತ
ಯಾಕಂದ್ರೆ ಕೆಲವರು 500 ಅಂತಾರೆ, ಕೆಲವರು 100 ಅಂತಾರೆ, ಕೆಲವರು 200 ಅಂತಾರೆ. ಹಿಂದೆ 500 ತೀರ್ಮಾನ ಮಾಡಿದ್ದೀವಿ. ಮತ್ತೊಂದು ಸಭೆಯನ್ನು ಸೇರಿ ಅದರದ್ದು ಈ ವಾರದಲ್ಲಿ ತೀರ್ಮಾನ ಕೊಡ್ತೀವಿ, ಅದರಂತೆ ಮಾಡ್ಕೊಡ್ತೀವಿ.